ಜೈ ಶ್ರೀಕೃಷ್ಣ ಮಿತ್ರರೇ, ಮೊದಲಿಗೆ ಗೀತಾ ಜ್ಞಾನ ಚಾನೆಲ್ನ ಈ ಭಗವದ್ಗೀತಾ ಸೀರೀಸನ್ನು ನೀವು ಬಹಳಷ್ಟು ಇಷ್ಟಪಟ್ಟು ಸಾಕಷ್ಟು ಪ್ರೀತಿ ನೀಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸಲು ಬಯಸುತ್ತೇನೆ. ಇಂದು ನಾವು ಈ ಸೀರೀಸ್ನ ಅಂತಿಮ ಅಧ್ಯಾಯವನ್ನು ಚರ್ಚಿಸಲಿದ್ದೇವೆ. ಮಿತ್ರರೇ, ಜ್ಞಾನವರ್ಧಕ, ಆಧ್ಯಾತ್ಮಿಕ ಮತ್ತು ಸ್ಫೂರ್ತಿದಾಯಕ ವಿಡಿಯೋಗಳು ನಿಮಗೆ ಸಿಗುವ ಗೀತಾಜ್ಞಾನ ಚಾನೆಲ್ಗೆ ಸ್ವಾಗತ. ನೀವು ಭಗವದ್ಗೀತಾ ಕಲಿಯಿರಿ ಎಂಬ ಶೀರ್ಷಿಕೆಯ ಅದ್ಭುತವಾದ ಶ್ರೀಮದ್ ಭಗವದ್ಗೀತೆಯ ಸೀರೀಸನ್ನು ಕೇಳುತ್ತಿದ್ದೀರಿ. ಇಂದು ನಾವು ಶ್ರೀಮದ್ ಭಗವದ್ಗೀತೆಯ ಹದಿನೆಂಟನೇ ಮತ್ತು ಅಂತಿಮ ಅಧ್ಯಾಯದಿಂದ ಏನನ್ನು ಕಲಿಯಬಹುದು ಎಂಬುದನ್ನು ತಿಳಿಯಲಿದ್ದೇವೆ. ಈ ವಿಡಿಯೋದಲ್ಲಿ ನಾವು ಹದಿನೆಂಟನೇ ಅಧ್ಯಾಯದ ಸಾರವನ್ನು ಅತ್ಯಂತ ಸರಳ ಭಾಷೆ ಮತ್ತು ಸುಲಭ ಪದಗಳಲ್ಲಿ ಮಾತನಾಡಲಿದ್ದೇವೆ. ನೀವು ಈ ಚಾನೆಲ್ಗೆ ಮೊದಲು ಬಾರಿಗೆ ಬಂದಿದ್ದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮಿತ್ರರೇ, ಶ್ರೀಮದ್ ಭಗವದ್ಗೀತೆಯ ಹದಿನೇಳನೇ ಅಧ್ಯಾಯದಲ್ಲಿ ಮನುಷ್ಯನ ಕರ್ಮಗಳನ್ನು, ಆಹಾರವನ್ನು, ಯಜ್ಞವನ್ನು, ತಪಸ್ಸನ್ನು ಮತ್ತು ಜ್ಞಾನ ಇತ್ಯಾದಿಗಳನ್ನು ಹೇಗೆ ಮೂರು ಮೂರು ಭಾಗಗಳಾಗಿ ವಿಂಗಡಿಸಲಾಗಿದೆ ಮತ್ತು ಮನುಷ್ಯನಿಗೆ ಯಾವ ಕರ್ಮಗಳು, ಆಹಾರ, ಯಜ್ಞ ಹಾಗೂ ತಪಸ್ಸು ಸೂಕ್ತ ಮತ್ತು ಸರಿಯಾಗಿವೆ, ಯಾವುವು ಸರಿಯಲ್ಲ ಎಂಬುದನ್ನು ನಾವು ತಿಳಿದುಕೊಂಡಿದ್ದೆವು. ಶ್ರೀಮದ್ ಭಗವದ್ಗೀತೆಯ ಹದಿನೆಂಟನೇ ಅಧ್ಯಾಯದಲ್ಲಿ ನಾವು tyaga ಮತ್ತು sanyasa ಒಂದೇ ಆಗಿವೆಯೇ ಎಂದು ತಿಳಿಯಲಿದ್ದೇವೆ. ಹಾಗೆಯೇ ಈ ಸಂಪೂರ್ಣ ಗೀತಾ ಗ್ರಂಥದ ಸಾರ ಮತ್ತು ತಿರುಳು ಕೂಡ ನಿಮಗೆ ಇದೇ ಅಧ್ಯಾಯದಲ್ಲಿ ಸಿಗಲಿದೆ. ಆದ್ದರಿಂದ ನೀವು ಈ ಅಧ್ಯಾಯವನ್ನು ಕೊನೆಯವರೆಗೂ ಬಹಳ ಗಮನವಿಟ್ಟು ಕೇಳಬೇಕು. ಹಾಗಾದರೆ ಮಿತ್ರರೇ, ಶ್ರೀಮದ್ ಭಗವದ್ಗೀತೆಯ ಹದಿನೆಂಟನೇ ಅಧ್ಯಾಯದಿಂದ ಸಿಗುವ ಪಾಠಗಳು ಮತ್ತು ಶಿಕ್ಷಣಗಳ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಶ್ರೀಮದ್ ಭಗವದ್ಗೀತೆಯ ಅಂತಿಮ ಅಧ್ಯಾಯವು ಅತಿ ದೊಡ್ಡ ಅಧ್ಯಾಯವಾಗಿದ್ದು, ಇದರಲ್ಲಿ ಅನೇಕ ವಿಷಯಗಳನ್ನು ಸೇರಿಸಲಾಗಿದೆ. ಅರ್ಜುನನು ಸಂಸ್ಕೃತದಲ್ಲಿ ಸಾಮಾನ್ಯವಾಗಿ ಬಳಸುವ ಎರಡು ಪದಗಳಾದ sanyasa ಮತ್ತು ತ್ಯಾಗದ ಸಂಬಂಧದ ಬಗ್ಗೆ ಪ್ರಶ್ನೆ ಕೇಳುವುದರೊಂದಿಗೆ ಸನ್ಯಾಸದ ವಿಷಯದ ಬಗ್ಗೆ ಚರ್ಚೆಯನ್ನು ಪ್ರಾರಂಭಿಸುತ್ತಾನೆ. ಎರಡೂ ಪದಗಳು ಒಂದೇ ಮೂಲಧಾತುವಿನಿಂದ ಬಂದಿವೆ. ಇದರ ಅರ್ಥ ತ್ಯಜಿಸುವುದು. ಸನ್ಯಾಸಿ ಎಂದರೆ ಗೃಹಸ್ಥ ಜೀವನದಲ್ಲಿ ಭಾಗವಹಿಸದೆ ಸಮಾಜವನ್ನು ತ್ಯಜಿಸಿ ಸಾಧನೆ ಅಭ್ಯಾಸ ಮಾಡುವವನು. ತ್ಯಾಗಿ ಎಂದರೆ ಕರ್ಮದಲ್ಲಿ ತೊಡಗಿಸಿಕೊಂಡಿರುತ್ತಾನೆ, ಆದರೆ ಕರ್ಮಫಲವನ್ನು ಅನುಭವಿಸುವ ಇಚ್ಛೆಯನ್ನು ತ್ಯಜಿಸುತ್ತಾನೆ. ಶ್ರೀಕೃಷ್ಣನು ಎರಡನೇ ರೀತಿಯ ತ್ಯಾಗವನ್ನು ಶಿಫಾರಸು ಮಾಡುತ್ತಾನೆ. ಯಜ್ಞ, ದಾನ, ತಪಸ್ಸು ಮತ್ತು ಕರ್ತವ್ಯ ಪಾಲನೆಗೆ ಸಂಬಂಧಿಸಿದ ಕಾರ್ಯಗಳನ್ನು ಎಂದಿಗೂ ತ್ಯಜಿಸಬಾರದು ಎಂದು ಅವರು ಸಲಹೆ ನೀಡುತ್ತಾರೆ. ಏಕೆಂದರೆ ಇವು ಜ್ಞಾನಿಯನ್ನು ಶುದ್ಧೀಕರಿಸುತ್ತವೆ. ಇವುಗಳನ್ನು ಕೇವಲ ಕರ್ತವ್ಯ ಪಾಲನೆಯ ದೃಷ್ಟಿಯಿಂದಲೇ ಮಾಡಬೇಕು, ಏಕೆಂದರೆ ಈ ಕಾರ್ಯಗಳನ್ನು ಕರ್ಮಫಲದ ಆಸಕ್ತಿಯಿಲ್ಲದೆ ನಿರ್ವಹಿಸುವುದು ಅವಶ್ಯಕ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಎಲ್ಲಾ ರೀತಿಯ ಧಾರ್ಮಿಕತೆಯನ್ನು ತ್ಯಜಿಸಿ ಕೇವಲ ಭಗವಂತನ ಭಕ್ತಿಯೊಂದಿಗೆ ಅವನಿಗೆ ಶರಣಾಗುವುದೇ ಅತಿ ಗೋಪ್ಯವಾದ ಜ್ಞಾನ ಎಂದು ಪ್ರಕಟಿಸುತ್ತಾನೆ. ಈ ಅಧ್ಯಾಯವನ್ನು ನಾವು ಎರಡು ಭಾಗಗಳಾಗಿ ವಿಂಗಡಿಸಿ ನೋಡಿದರೆ, ಈ ಅಧ್ಯಾಯದ ಮೊದಲ ಭಾಗದಲ್ಲಿ ಭಗವಾನ್ ಶ್ರೀಕೃಷ್ಣನು ಅನೇಕ ಪ್ರಶ್ನೆಗಳಿಗೆ ಪರಿಹಾರಗಳನ್ನು ನೀಡುತ್ತಾರೆ ಮತ್ತು ಈ ಅಧ್ಯಾಯದ ಎರಡನೇ ಭಾಗದಲ್ಲಿ ಶ್ರೀಮದ್ ಭಗವದ್ಗೀತೆಯ ಪಠಣ, ಚಿಂತನ, ಅಧ್ಯಯನ ಮತ್ತು ಇದರ ಬಗ್ಗೆ ಜನರಿಗೆ ಹೇಳುವುದರಿಂದ ಏನೆಲ್ಲ ಲಾಭಗಳು ಸಿಗುತ್ತವೆ ಎಂಬುದನ್ನು ತಿಳಿಸುತ್ತಾರೆ.
ಆಹಾರದ ಬಗ್ಗೆ, ತಪಸ್ಸಿನ ಬಗ್ಗೆ, ಯಜ್ಞದಾನ ಮತ್ತು ಶ್ರದ್ಧೆಯ ಬಗ್ಗೆ ಎಷ್ಟು ರೀತಿಯ ವರ್ಗೀಕರಣಗಳಿವೆ ಎಂಬುದನ್ನು ಭಗವಾನ್ ಶ್ರೀಕೃಷ್ಣನು ಈ ಅಧ್ಯಾಯದಲ್ಲಿ ತಿಳಿಸಿದ್ದಾರೆ. ಅರ್ಜುನನು ಶ್ರೀಕೃಷ್ಣನೊಂದಿಗೆ ವಿವಿಧ ವಿಷಯಗಳ ಬಗ್ಗೆ ಚರ್ಚಿಸುತ್ತಾನೆ ಮತ್ತು ಕೊನೆಯಲ್ಲಿ ಅರ್ಜುನನು ಭಗವಂತನಿಗೆ ತನ್ನ ಮೋಹ ನಾಶವಾಗಿದ್ದು ಅವನ ಆಜ್ಞೆಗಳನ್ನು ಪಾಲಿಸಲು ತಾನು ಸಿದ್ಧವಾಗಿರುವುದಾಗಿ ತಿಳಿಸುತ್ತಾನೆ. ಮಿತ್ರರೇ, ಶ್ರೀಮದ್ ಭಗವದ್ಗೀತೆಯ ಹದಿನೆಂಟನೇ ಅಧ್ಯಾಯದ ಮೊದಲ ಶ್ಲೋಕದಲ್ಲಿ ಅರ್ಜುನನು ಹೀಗೆ ಹೇಳುತ್ತಾನೆ: ಸನ್ಯಾಸಸ್ಯ ಮಹಾಬಾಹೋ ತತ್ವಮಿಚ್ಛಾಮಿ ವೇದಿತುಂ ತ್ಯಾಗಸ್ಯ ಚ ಋಷಿಕೇಶ ಪೃಥಕ್ಕೇಶಿನಿಸೂದನ. ಅಂದರೆ, ಹೇ ಮಹಾಬಾಹೋ, ನಾನು sanyasa ಮತ್ತು ತ್ಯಾಗದ ಸ್ವರೂಪದ ಬಗ್ಗೆ ತಿಳಿಯಲು ಬಯಸುತ್ತೇನೆ. ಹೇ ಕೇಶಿನಿಸೂದನ, ಹೇ ಋಷಿಕೇಶ, ನಾನು ಇವೆರಡರ ನಡುವಿನ ವ್ಯತ್ಯಾಸವನ್ನು ತಿಳಿಯಲು ಕೂಡ ಇಚ್ಛಿಸುತ್ತೇನೆ. ಭಗವಾನ್ ಶ್ರೀಕೃಷ್ಣನು ಇದಕ್ಕೆ ಉತ್ತರಿಸುತ್ತಾ ಹೀಗೆ ಹೇಳುತ್ತಾರೆ: ಕಾಮ್ಯಾನಾಂ ಕರ್ಮಣಾಂ ನ್ಯಾಸಃ ಸನ್ಯಾಸಂ ಕವಯೋ ವಿದುಹು ಸರ್ವಕರ್ಮ ಫಲತ್ಯಾಗಂ ಪ್ರಾಹುಸ್ತ್ಯಾಗಕಿ ವಿಚಕ್ಷಣಾಃ. ಅಂದರೆ, ಕೆಲವು ವಿದ್ವಾಂಸರು ಕಾಮ್ಯಕರ್ಮಗಳ ತ್ಯಾಗವನ್ನು ಸನ್ಯಾಸವೆಂದು ಕರೆಯುತ್ತಾರೆ ಮತ್ತು ಕೆಲವು ಜ್ಞಾನಿಗಳು ಎಲ್ಲಾ ಕರ್ಮ ಫಲಗಳನ್ನು ತ್ಯಜಿಸುವುದನ್ನು tyaga ಎಂದು ಕರೆಯುತ್ತಾರೆ.
ಆದರೆ ಕೆಲವು ಜನರು ಯಜ್ಞ, ತಪಸ್ಸು ಮತ್ತು ದಾನಗಳಂತಹ ಕರ್ಮಗಳನ್ನು ಎಂದಿಗೂ ತ್ಯಜಿಸಬಾರದು ಎಂದು ಹೇಳುತ್ತಾರೆ. ಆದ್ದರಿಂದ ಅರ್ಜುನ, ಈಗ ನೀನು ನನ್ನಿಂದ tyaga ಮತ್ತು ಸನ್ಯಾಸವನ್ನು ಚೆನ್ನಾಗಿ ಅರ್ಥಮಾಡಿಕೊ. ಇವೆರಡರಲ್ಲಿ ಈಗ ತ್ಯಾಗದ ವಿಷಯದ ಬಗ್ಗೆ ನನ್ನ ಅಂತಿಮ ನಿರ್ಧಾರವನ್ನು ಕೇಳು. ಏಕೆಂದರೆ ತ್ಯಾಗವು ಮೂರು ವಿಧವಾಗಿದೆ ಮತ್ತು ಅದನ್ನು ಅರ್ಥಮಾಡಿಕೊಳ್ಳುವುದು ಬಹಳ ಅವಶ್ಯಕ. ಶ್ರೀಕೃಷ್ಣನು ಹೇಳಿದನು, ಯಜ್ಞದಾನ ತಪಃ ಕರ್ಮ ನ ತ್ಯಾಜ್ಯಂ ಕಾರ್ಯಮೇವ ತತ್ ಯಜ್ಞೋ ದಾನಂ ತಪಶ್ಚೈವ ಪಾವನಾನಿ ಮನೀಷಿಣಾಂ. ಅಂದರೆ ಯಜ್ಞ, ದಾನ ಮತ್ತು ತಪಸ್ಸಿನ ಮೇಲೆ ಆಧಾರಿತವಾದ ಕರ್ಮಗಳನ್ನು ಎಂದಿಗೂ ತ್ಯಜಿಸಬಾರದು. ಇವುಗಳನ್ನು ಖಂಡಿತವಾಗಿ ನಿರ್ವಹಿಸಬೇಕು. ಯಜ್ಞ, ದಾನ ಮತ್ತು ತಪಸ್ಸು ನಿಜವಾಗಿ ಮಹಾತ್ಮರನ್ನು ಶುದ್ಧೀಕರಿಸುತ್ತವೆ. ಈ ಎಲ್ಲಾ ಕಾರ್ಯಗಳನ್ನು ಆಸಕ್ತಿ ಮತ್ತು ಫಲದ ಬಯಕೆಯಿಲ್ಲದೆ ನಿರ್ವಹಿಸಬೇಕು. ಹೇ ಅರ್ಜುನ, ಇದು ನನ್ನ ಸ್ಪಷ್ಟ ಮತ್ತು ಅಂತಿಮ ನಿರ್ಧಾರ. ಫಲದ ಇಚ್ಛೆಯಿಲ್ಲದೆ ಮಾಡುವ ಯಜ್ಞ, ತಪಸ್ಸು ಮತ್ತು ದಾನಗಳೇ ಸಾತ್ವಿಕ ತ್ಯಾಗವೆಂದು ಹೇಳಲಾಗುತ್ತದೆ. ಅಂದರೆ ಶಾಸ್ತ್ರಗಳಲ್ಲಿ ಹೇಳಲಾದ ಕರ್ಮ ಮತ್ತು ಧರ್ಮದಲ್ಲಿ ಫಲ ಮತ್ತು ಆಸಕ್ತಿ ಇಲ್ಲದಿದ್ದರೆ ಅದನ್ನು ಸಾತ್ವಿಕ tyaga ಎಂದು ಕರೆಯಲಾಗುತ್ತದೆ. ಯಾವುದೇ ಮನುಷ್ಯನು ಎಲ್ಲಾ ಕರ್ಮಗಳು ದುಃಖಗಳಿಗೆ ಕಾರಣ ಎಂದು ತಿಳಿದು ಅವುಗಳನ್ನು ತ್ಯಜಿಸಿದರೆ ಈ ತ್ಯಾಗವನ್ನು ರಾಜಸ tyaga ಎಂದು ಕರೆಯಲಾಗುತ್ತದೆ. ಯಾವುದೇ ಬೇರೆ ಮೋಹದ ಕಾರಣದಿಂದ ಕರ್ಮವನ್ನು ತ್ಯಜಿಸಿದರೆ ಈ ತ್ಯಾಗವನ್ನು ತಾಮಸ tyaga ಎಂದು ಕರೆಯಲಾಗುತ್ತದೆ. ಯಾವುದೇ ಕಾರ್ಯವನ್ನು ಪ್ರೀತಿಸದ ಮತ್ತು ದ್ವೇಷಿಸದ ಬುದ್ಧಿವಂತ ವ್ಯಕ್ತಿಯೇ ನಿಜವಾದ ತ್ಯಾಗಿ. ಮನುಷ್ಯನು ಎಷ್ಟೇ ಪ್ರಯತ್ನಿಸಿದರೂ ಉಸಿರಾಡುವಂತಹ ಕರ್ಮಗಳನ್ನು ಸಂಪೂರ್ಣವಾಗಿ ಬಿಡಲು ಸಾಧ್ಯವಿಲ್ಲ. ಆದ್ದರಿಂದ ಕರ್ಮಗಳ ಫಲಗಳನ್ನು ತ್ಯಜಿಸುವುದೇ ನಿಜವಾದ tyaga.
ಈ ಸಂಸಾರದಲ್ಲಿ ಕರ್ಮಫಲಗಳನ್ನು ತ್ಯಜಿಸದವರ ಕರ್ಮಫಲಗಳು ಮರಣದ ನಂತರವೂ ಅವರನ್ನು ಬೆಂಬತ್ತುವುದನ್ನು ಬಿಡುವುದಿಲ್ಲ. ಹೇ ಅರ್ಜುನ, ಮನುಷ್ಯನು ಮನಸ್ಸು, ಮಾತು ಮತ್ತು ದೇಹದಿಂದ ಮಾಡುವ ಯಾವುದೇ ಒಳ್ಳೆಯ ಅಥವಾ ಕೆಟ್ಟ ಕಾರ್ಯವು ಐದು ರೀತಿಯದ್ದಾಗಿರುತ್ತದೆ. ಅದನ್ನು ಮಾಡುವವನಿಂದ, ಅವನ ದೇಹದಿಂದ, ಅವನ ಜ್ಞಾನೇಂದ್ರಿಯಗಳಿಂದ, ಅವನ ಅನೇಕ ರೀತಿಯ ಪ್ರಯತ್ನಗಳಿಂದ ಮತ್ತು ವಿಧಿಯ ವಿಧಿಯಿಂದ, ಅಂದರೆ ಭಗವಂತನಿಂದ. ಮನುಷ್ಯನು ಮಾಡುವ ಯಾವುದೇ ಕರ್ಮಕ್ಕೆ ಈ ಐದು ಕಾರಣಗಳಿರುತ್ತವೆ. ಜ್ಞಾನ, ಜ್ಞಾನದ ವಿಷಯ ಮತ್ತು ಜ್ಞಾತ ಇವು ಮೂರು ಕರ್ಮವನ್ನು ಪ್ರೇರೇಪಿಸುವ ಅಂಶಗಳು. ಕರ್ತ, ಕಾರಣ ಮತ್ತು ಕ್ರಿಯೆ ಇವು ಮೂರು ರೀತಿಯ ಕರ್ಮಸಂಗ್ರಹಗಳು. ಅರ್ಜುನ, ಜ್ಞಾನ, ಕರ್ತ ಮತ್ತು ಕರ್ಮ ಇವು ಮೂರು ಕೂಡ ಮೂರು ರೀತಿಯದ್ದಾಗಿರುತ್ತವೆ. ಯಾವ ಜ್ಞಾನದಲ್ಲಿ ಪರಮಾತ್ಮನನ್ನು ಅಮರ ಮತ್ತು ಅನಂತ ಎಂದು ಪರಿಗಣಿಸಲಾಗುತ್ತದೆಯೋ ಅದು ಸಾತ್ವಿಕ ಜ್ಞಾನ. ಯಾವ ಜ್ಞಾನದಲ್ಲಿ ಪರಮಾತ್ಮನನ್ನು ಬೇರೆ ಬೇರೆ ಸಮಯದಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಗುರುತಿಸಲಾಗುತ್ತದೆಯೋ ಅದು ರಾಜಸಿಕ ಜ್ಞಾನ. ಮತ್ತು ಸಾತ್ವಿಕ ಜ್ಞಾನ ಮತ್ತು ರಾಜಸಿಕ ಜ್ಞಾನದ ಹೊರಗಿರುವ, ಅಂದರೆ ಶಾಸ್ತ್ರ ಮತ್ತು ಧರ್ಮಕ್ಕೆ ಸಮ್ಮತವಲ್ಲದ ಜ್ಞಾನವು ತಾಮಸಿಕ ಜ್ಞಾನ. ಶಾಸ್ತ್ರಗಳ ಅನುಮೋದನದ ಪ್ರಕಾರ ಮತ್ತು ಫಲದ ಇಚ್ಛೆ ಇಲ್ಲದೆ ಮಾಡುವ ಕರ್ಮಗಳು ಸತ್ವಗುಣ ಪ್ರಕೃತಿಯವು. ಸ್ವಾರ್ಥ ಪೂರೈಕೆಗಾಗಿ ಮಿಥ್ಯಾಭಿಮಾನದಿಂದ ಮತ್ತು ಒತ್ತಡದಿಂದ ಮಾಡುವ ಕಾರ್ಯಗಳು ರಜೋಗುಣ ಪ್ರಕೃತಿಯವು. ಮತ್ತು ಮೋಹದಿಂದ ಯಾರಿಗಾದರೂ ಹಾನಿ ಮಾಡಲು ಮಾಡುವ ಕರ್ಮವು ತಾಮಸಿಕ ಪ್ರಕೃತಿಯ ಕರ್ಮ. ಈ ರೀತಿಯಾಗಿ ಸಾತ್ವಿಕ ಕರ್ಮ ಮಾಡುವವನನ್ನು ಸಾತ್ವಿಕ ಕರ್ತ, ರಾಜಸಿಕ ಕರ್ಮ ಮಾಡುವವನನ್ನು ರಾಜಸಿಕ ಕರ್ತ ಮತ್ತು ತಾಮಸಿಕ ಕರ್ಮ ಮಾಡುವವನನ್ನು ತಾಮಸಿಕ ಕರ್ತ ಎಂದು ಕರೆಯಲಾಗುತ್ತದೆ. ಹೀಗೆ ಬುದ್ಧಿ ಮತ್ತು ಸಂಕಲ್ಪ ಕೂಡ ಮೂರು ಮೂರು ವಿಧವಾಗಿವೆ. ಹೇ ಅರ್ಜುನ, ಸಾತ್ವಿಕ ಕರ್ಮ, ರಾಜಸಿಕ ಕರ್ಮ ಮತ್ತು ತಾಮಸಿಕ ಕರ್ಮ ಮಾಡುವವರ ಬುದ್ಧಿ ಮತ್ತು ಸಂಕಲ್ಪವೂ ಕೂಡ ಕ್ರಮವಾಗಿ ಸಾತ್ವಿಕ, ರಾಜಸಿಕ ಮತ್ತು ತಾಮಸಿಕವಾಗಿರುತ್ತವೆ. ಹೇ ಅರ್ಜುನ, ಸುಖವೂ ಕೂಡ ಮೂರು ವಿಧವಾಗಿದೆ. ಯಾವುದೇ ಕರ್ಮಫಲವಿಲ್ಲದೆ ಪರಬ್ರಹ್ಮದಲ್ಲಿ ಧ್ಯಾನ ಮಾಡಿ ಸಿಗುವ ಸುಖವು ಸಾತ್ವಿಕ ಸುಖವೆನಿಸುತ್ತದೆ. ಇದು ಆರಂಭದಲ್ಲಿ ವಿಷದಂತೆ ತೋರಿದರೂ ಕೂಡ ಕೊನೆಗೆ ಇದರ ರುಚಿ ಅಮೃತದಂತೆ ಆಗುತ್ತದೆ. ಈ ಸಾತ್ವಿಕ ಸುಖವು ಶುದ್ಧ ಬುದ್ಧಿಯಿಂದ ಉಂಟಾಗುತ್ತದೆ. ಬಲ, ಬುದ್ಧಿ, ಶಕ್ತಿ, ರಾಜ್ಯ ಇತ್ಯಾದಿಗಳ ಪ್ರಾಪ್ತಿಯು ರಾಜಸಿಕ ಸುಖ. ಇಂತಹ ಸುಖವು ಆರಂಭದಲ್ಲಿ ಅಮೃತದಂತೆ ತೋರಿದರೂ ಕೂಡ ಅಂತಿಮವಾಗಿ ವಿಷದಂತೆ ಆಗುತ್ತದೆ. ನಿದ್ರೆ, ಆಲಸ್ಯ ಮತ್ತು ವಾಸನೆ ಇತ್ಯಾದಿಗಳು ತಾಮಸಿಕ ಸುಖಗಳು.
ಈ ಸುಖವು ಆರಂಭದಿಂದ ಕೊನೆಯವರೆಗೂ ಆತ್ಮದ ಪ್ರಕೃತಿಯನ್ನು ಆವರಿಸುತ್ತದೆ. ಈ ಇಡೀ ಬ್ರಹ್ಮಾಂಡದಲ್ಲಿ ಈ ಮೂರು ರೀತಿಯ ಸುಖಗಳ ಹೊರತಾಗಿ ಬೇರೆನ್ನೇನೂ ಇಲ್ಲ. ಹೇ ಅರ್ಜುನ, ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು ಮತ್ತು ಶೂದ್ರರ ಕರ್ತವ್ಯಗಳನ್ನು ಅವರ ಗುಣಗಳಿಗನುಗುಣವಾಗಿ ಮತ್ತು ಪ್ರಕೃತಿಯ ಮೂರು ಗುಣಗಳಿಗನುಗುಣವಾಗಿ ವಿಂಗಡಿಸಲಾಗಿದೆ, ಅವರ ಜನ್ಮದ ಆಧಾರದ ಮೇಲೆ ಅಲ್ಲ.
ತಮ್ಮ ಮನಸ್ಸು ಮತ್ತು ಇಂದ್ರಿಯಗಳನ್ನು ವಶದಲ್ಲಿಟ್ಟುಕೊಳ್ಳುವುದು, ಎಲ್ಲಾ ಜೀವಿಗಳ ಒಳಿತನ್ನು ಮಾಡುವುದು, ಧರ್ಮವನ್ನು ಪಾಲಿಸುವುದು, ಕರ್ತೃಭಾವವಿಲ್ಲದೆ ಕರ್ಮಗಳನ್ನು ಮಾಡುವುದು, ಪರಮಾತ್ಮನಲ್ಲಿ ಧ್ಯಾನ ಮಾಡುವುದು, ಈ ಎಲ್ಲಾ ಗುಣಗಳು ಯಾರಲ್ಲಿರುತ್ತವೆಯೋ ಅವರನ್ನು ಬ್ರಾಹ್ಮಣ ಎಂದು ಕರೆಯಬೇಕು. ಬಲ, ಬುದ್ಧಿ, ದಾನ, ವೀರತ್ವ, ಆಳ್ವಿಕೆ ಇವೆಲ್ಲವೂ ಕ್ಷತ್ರಿಯರ ಕರ್ಮಗಳು. ಕೃಷಿ, ಗೋಪಾಲನೆ, ಹಾಲು ಉತ್ಪಾದನೆ ಮತ್ತು ವ್ಯಾಪಾರವು ವೈಶ್ಯ ಗುಣಗಳಿಂದ ಕೂಡಿದ ಜನರ ಸಹಜ ಕಾರ್ಯಗಳು. ಯಾವುದೇ ರೀತಿಯ ಶ್ರಮ ಮತ್ತು ಸೇವೆ ಶೂದ್ರ ಜನರ ಸಹಜ ಕರ್ಮಗಳು. ಹೇ ಅರ್ಜುನ, ಬೇರೆಯವರ ಧರ್ಮ ಮತ್ತು ಕರ್ಮಕ್ಕಿಂತ ಸ್ವಲ್ಪ ಕಡಿಮೆ ಗುಣಗಳದ್ದಾಗಿದ್ದರೂ ತನ್ನದೇ ಕರ್ಮ ಮತ್ತು ಧರ್ಮವನ್ನು ನಿಭಾಯಿಸುವುದು ಉತ್ತಮ. ಮತ್ತು ಹೀಗೆ ಮಾಡುವುದರಿಂದಲೇ ಮೋಕ್ಷದ ದ್ವಾರಗಳು ತೆರೆಯುತ್ತವೆ. ಮಾನವ ಕರ್ಮಗಳಲ್ಲಿ ಒಂದಲ್ಲ ಒಂದು ರೀತಿಯ ಕೊರತೆಗಳು ಇದ್ದೇ ಇರುತ್ತವೆ. ಆದರೂ ಅವನು ತನ್ನ ಕರ್ಮವನ್ನು ಬಿಡಬಾರದು. ಯಾವುದೇ ವ್ಯಕ್ತಿಯು ಭಗವಂತನನ್ನು ಹೇಗೆ ಪಡೆಯಬಹುದು ಎಂಬುದನ್ನು ಈಗ ನಾನು ನಿನಗೆ ಸಂಕ್ಷಿಪ್ತವಾಗಿ ಹೇಳುತ್ತೇನೆ. ಶುದ್ಧ ಬುದ್ಧಿ ಮತ್ತು ದೃಢತೆಯಿಂದ ಇಂದ್ರಿಯಗಳನ್ನು ಸಂಯಮದಲ್ಲಿಟ್ಟುಕೊಳ್ಳುವ ಮೂಲಕ, ಇಂದ್ರಿಯ ವಿಷಯಗಳನ್ನು ತ್ಯಜಿಸುವ ಮೂಲಕ, ರಾಗ ಮತ್ತು ದ್ವೇಷವನ್ನು ತನ್ನಿಂದ ದೂರ ಮಾಡಿಕೊಳ್ಳುವ ಮೂಲಕ ಯಾವುದೇ ಮನುಷ್ಯನೂ ಬ್ರಹ್ಮವನ್ನು ಪಡೆಯುವ ಅರ್ಹತೆಯನ್ನು ಪಡೆಯಬಹುದು. ಏಕಾಂತದಲ್ಲಿ ವಾಸಿಸುವ, ಅಲ್ಪಾಹಾರ ಸೇವಿಸುವ, ದೇಹ, ಮನಸ್ಸು ಮತ್ತು ಮಾತಿನ ಮೇಲೆ ನಿಯಂತ್ರಣವಿಟ್ಟುಕೊಳ್ಳುವ, ಸದಾ ಧ್ಯಾನದಲ್ಲಿ ಲೀನವಾಗಿರುವ, ವೈರಾಗ್ಯವನ್ನು ಅರಿತುಕೊಳ್ಳುವ, ಅಹಂಕಾರ, ಅಹಿಂಸೆ, ಅಭಿಮಾನ, ಇಚ್ಛೆಗಳು, ಸಂಪತ್ತಿನ ಒಡೆತನ ಮತ್ತು ಸ್ವಾರ್ಥದಿಂದ ಮುಕ್ತನಾಗಿರುವ ಮತ್ತು ಶಾಂತಿಯಲ್ಲಿ ಸ್ಥಿತನಾಗಿರುವ ವ್ಯಕ್ತಿಯು ಬ್ರಹ್ಮನೊಂದಿಗೆ ಒಂದಾಗಲು ಅರ್ಹನಾಗಿರುತ್ತಾನೆ. ಪರಬ್ರಹ್ಮನ ಅನುಭೂತಿಯಲ್ಲಿ ಸ್ಥಿತನಾದ ಮನುಷ್ಯನು ಮಾನಸಿಕ ಶಾಂತಿಯನ್ನು ಪಡೆಯುತ್ತಾನೆ. ಅವನು ಶೋಕಿಸುವುದೂ ಇಲ್ಲ ಮತ್ತು ಯಾವುದೇ ಆಸೆಯನ್ನೂ ಪಡುವುದಿಲ್ಲ, ಏಕೆಂದರೆ ಅವನು ಎಲ್ಲರ ಬಗ್ಗೆಯೂ ಸಮಭಾವವನ್ನು ಹೊಂದಿರುತ್ತಾನೆ. ಅಂತಹ ಪರಮಯೋಗಿಯು ನನ್ನ ಭಕ್ತಿಯನ್ನು ಪಡೆಯುತ್ತಾನೆ. ನನ್ನ ಭಕ್ತರು ಎಲ್ಲಾ ರೀತಿಯ ಕಾರ್ಯಗಳನ್ನೂ ಮಾಡುತ್ತಾ ನನ್ನ ಸಂಪೂರ್ಣ ಶರಣಾಗತಿಯನ್ನು ಸ್ವೀಕರಿಸಿದರೆ ಆಗ ಅವರು ನನ್ನ ಕೃಪೆಯಿಂದ ನನ್ನ ನಿತ್ಯ ಮತ್ತು ಅವಿನಾಶಿ ಧಾಮವನ್ನು ಪಡೆಯುತ್ತಾರೆ. ನಿನ್ನ ಎಲ್ಲಾ ಕರ್ಮಗಳನ್ನು ನನಗೆ ಸಮರ್ಪಿಸು ಮತ್ತು ನನ್ನನ್ನೇ ನಿನ್ನ ಗುರಿ ಎಂದು ತಿಳಿ. ಬುದ್ಧಿಯೋಗವನ್ನು ಆಶ್ರಯಿಸಿ ನಿನ್ನ ಪ್ರಜ್ಞೆಯನ್ನು ಸದಾ ನನ್ನಲ್ಲಿ ಲೀನವಾಗಿಡು. ಹೇ ಅರ್ಜುನ, ಈ ರೀತಿಯಾಗಿ ನೀನೂ ಈ ವಿಷಯಗಳನ್ನು ಅರ್ಥಮಾಡಿಕೋ. ನಿನ್ನ ಧರ್ಮ ಮತ್ತು ಕರ್ಮವನ್ನು ನೀನು ನಿಭಾಯಿಸಿದರೆ ನೀನೂ ನನ್ನಲ್ಲಿ ಪರಮಪದವನ್ನು ಪಡೆಯುವೆ. ಮತ್ತು ಅಹಂಕಾರದ ವಶದಲ್ಲಿ ಬಂದು ನಾನು ಯುದ್ಧ ಮಾಡುವುದಿಲ್ಲ ಎಂದು ಹೇಳಿ ನನ್ನ ಜ್ಞಾನವನ್ನು ನೀನು ಒಪ್ಪಿಕೊಳ್ಳದಿದ್ದರೆ ನೀನು ನಿನ್ನ ಧರ್ಮ, ಕರ್ಮ ಮತ್ತು ಪರಮಾರ್ಥದಿಂದ ದಾರಿ ತಪ್ಪಿ ನಾಶವಾಗುವೆ.
ಹೇ ಅರ್ಜುನ, ನಿನ್ನೊಳಗೆ ನಾನೇ ಇದ್ದೇನೆ. ಆದ್ದರಿಂದ ನೀನು ಎಲ್ಲಾ ಮೋಹವನ್ನೂ ತ್ಯಜಿಸಿ ಈ ಮಾಯೆಯಿಂದ ಹೊರಬಂದು ನಿನ್ನ ಕರ್ಮ ಮತ್ತು ಧರ್ಮಯುದ್ಧವನ್ನು ಮಾಡು. ಇದರಿಂದ ನೀನು ನನ್ನಲ್ಲಿ ಭಗವಂತನ ಧಾಮದಲ್ಲಿ ಉನ್ನತ ಸ್ಥಾನವನ್ನು ಪಡೆಯುವೆ. ಹೇ ಅರ್ಜುನ, ಸಂಪೂರ್ಣ ರಹಸ್ಯ ಮತ್ತು ಗೋಪನೀಯ ಜ್ಞಾನವನ್ನು ನಾನು ನಿನಗೆ ಚೆನ್ನಾಗಿ ತಿಳಿಸಿದ್ದೇನೆ. ಇದರ ಬಗ್ಗೆ ಗಹನವಾಗಿ ವಿಚಾರಿಸು ಮತ್ತು ನಂತರ ನಿನಗೆ ಏನು ಬೇಕೋ ಅದನ್ನು ಮಾಡು. ಹೇ ಅರ್ಜುನ, ಮತ್ತೊಮ್ಮೆ ನನ್ನ ಪರಮೋಪದೇಶವನ್ನು ಕೇಳು. ಇದು ಅತ್ಯಂತ ಶ್ರೇಷ್ಠ ಮತ್ತು ಗುಪ್ತಜ್ಞಾನವಾಗಿದೆ. ನಾನು ಇದನ್ನು ನಿನ್ನ ಲಾಭಕ್ಕಾಗಿ ಪ್ರಕಟಿಸುತ್ತೇನೆ, ಏಕೆಂದರೆ ನೀನು ನನ್ನ ಪ್ರಿಯ ಮಿತ್ರ. ಸದಾ ನನ್ನ ಚಿಂತನೆ ಮಾಡು, ನನ್ನ ಭಕ್ತನಾಗು, ನನ್ನನ್ನು ಆರಾಧಿಸು, ನನಗೆ ನಮಸ್ಕರಿಸು. ಹೀಗೆ ಮಾಡುವುದರಿಂದ ನೀನು ಖಂಡಿತವಾಗಿಯೂ ನನ್ನ ಬಳಿಗೆ ಬರುವೆ. ನಾನು ನಿನಗೆ ವಚನ ನೀಡುತ್ತೇನೆ, ಏಕೆಂದರೆ ನೀನು ನನ್ನ ಅತಿಶಯ ಮಿತ್ರ. ಎಲ್ಲಾ ರೀತಿಯ ಧರ್ಮಗಳನ್ನು ತ್ಯಜಿಸಿ ಕೇವಲ ನನ್ನ ಶರಣಾಗತಿಯನ್ನು ಸ್ವೀಕರಿಸು. ನಾನು ನಿನ್ನನ್ನು ಎಲ್ಲಾ ಪಾಪಕರ್ಮಗಳ ಪ್ರತಿಕ್ರಿಯೆಗಳಿಂದ ಮುಕ್ತಗೊಳಿಸುತ್ತೇನೆ. ಹೆದರಬೇಡ. ಹೇ ಅರ್ಜುನ, ಈ ದಿವ್ಯಜ್ಞಾನವನ್ನು ಎಂದಿಗೂ ಸಂಯಮಿಗಳಲ್ಲದವರಿಗೆ ಮತ್ತು ಭಕ್ತರಲ್ಲದವರಿಗೆ ಹೇಳಬಾರದು. ಆಧ್ಯಾತ್ಮಿಕ ವಿಷಯಗಳನ್ನು ಕೇಳಲು ಇಷ್ಟಪಡದವರಿಗೂ ಮತ್ತು ವಿಶೇಷವಾಗಿ ನನ್ನ ಬಗ್ಗೆ ದ್ವೇಷವಿಟ್ಟು ಪರಮಾತ್ಮನಲ್ಲಿ ದೋಷ ಹುಡುಕುವವರಿಗೂ ಇದನ್ನು ಹೇಳಬಾರದು. ಆದರೆ ಶ್ರದ್ಧೆಯುಳ್ಳವರಾಗಿ ಮತ್ತು ದ್ವೇಷರಹಿತರಾಗಿ ಜ್ಞಾನವನ್ನು ಕೇಳುವವರು ಪಾಪಗಳಿಂದ ಮುಕ್ತರಾಗಿ ಮತ್ತು ಪುಣ್ಯಾತ್ಮರು ವಾಸಿಸುವ ನನ್ನ ಪವಿತ್ರ ಲೋಕಗಳನ್ನು ಪಡೆಯುತ್ತಾರೆ. ಹಾಗೆಯೇ ಈ ಅತಿಗುಪ್ತ ಮತ್ತು ರಹಸ್ಯಮಯ ಜ್ಞಾನವನ್ನು ನನ್ನ ಭಕ್ತರಿಗೆ ಕಲಿಸುವವರು ನನ್ನ ಅತಿ ಪ್ರಿಯವಾದ ಕಾರ್ಯವನ್ನು ಮಾಡುತ್ತಾರೆ. ಅವರು ನಿಶ್ಚಯವಾಗಿಯೂ ನನ್ನ ಧಾಮಕ್ಕೆ ಬರುತ್ತಾರೆ. ಈ ಗೀತಾ ಜ್ಞಾನವನ್ನು ಅರ್ಥಮಾಡಿಕೊಳ್ಳುವುದೇ ನಿಜವಾದ ಜ್ಞಾನಯಜ್ಞ ಮತ್ತು ಈ ಜ್ಞಾನಯಜ್ಞದಿಂದ ಯಾವುದೇ ಭಕ್ತನೂ ನನ್ನನ್ನು ಪಡೆಯಬಹುದು. ಹೇ ಪಾರ್ಥ, ಈಗ ಹೇಳು, ನೀನು ಏಕಾಗ್ರಚಿತ್ತನಾಗಿ ನನ್ನನ್ನು ಕೇಳಿದೆಯಾ? ಹೇ ಅರ್ಜುನ, ನಿನ್ನ ಅಜ್ಞಾನ ಮತ್ತು ಮೋಹ ನಾಶವಾಯಿತಾ? ಅರ್ಜುನನು ಎದ್ದು ನಿಂತು ಹೇಳಿದನು, ಹೇ ಪ್ರಭು, ನಿಮ್ಮ ಕೃಪೆಯಿಂದ ನನ್ನ ಎಲ್ಲಾ ಮೋಹ ನಾಶವಾಗಿದೆ. ಈಗ ನಾನು ಜ್ಞಾನದಲ್ಲಿ ಸ್ಥಿತನಾಗಿದ್ದೇನೆ. ನಾನು ದ್ವಂದ್ವ ಮತ್ತು ಶಂಕೆಯಿಂದ ಮುಕ್ತನಾಗಿದ್ದೇನೆ ಮತ್ತು ನೀವು ಮಾರ್ಗದರ್ಶಿಸಿದಂತೆ ನಾನು ನಿಖರವಾಗಿ ಅದೇ ರೀತಿಯ ನನ್ನ ಕರ್ತವ್ಯ ಮತ್ತು ಧರ್ಮವನ್ನು ಪಾಲಿಸುತ್ತೇನೆ.
ಸ್ನೇಹಿತರೆ, ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಭಗವಾನ್ ಶ್ರೀಕೃಷ್ಣನು ಹೇಳಿದ ಈ ಮಾತುಗಳನ್ನು ಅನುಸರಿಸುವ, ಈ ಭಗವದ್ಗೀತಾ ಜ್ಞಾನವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮನುಷ್ಯನಿಗೆ ಎಲ್ಲಾ ಸಮಸ್ಯೆಗಳ ಪರಿಹಾರವಾಗುವುದಲ್ಲದೆ ಬದುಕುವ ಮತ್ತು ತಮ್ಮ ಕನಸುಗಳನ್ನು ನನಸಾಗಿಸುವ ಮಾರ್ಗವೂ ತಿಳಿಯುತ್ತದೆ. ನಾವು ಭಗವದ್ಗೀತೆಯ ಮೊದಲ ಅಧ್ಯಾಯದಿಂದ ಅಂತಿಮ ಅಧ್ಯಾಯದವರೆಗೂ ಅರ್ಜುನನು ಹೇಗೆ ತನ್ನ ಸಮಸ್ಯೆಗಳಲ್ಲಿ ಸಿಲುಕಿ ತನ್ನ ಕರ್ತವ್ಯದಿಂದ ವಿಮುಖನಾಗುತ್ತಾನೆ ಮತ್ತು ನಂತರ ತನ್ನನ್ನು ತಾನು ಮನಸ್ಸು, ದೇಹ ಮತ್ತು ಧನದಿಂದ ಭಗವಂತನಿಗೆ ಸಮರ್ಪಿಸಿ ಅವನ ಶರಣಾಗತಿಯನ್ನು ಪಡೆಯುತ್ತಾನೆ ಮತ್ತು ಅವನಿಂದ ತನ್ನ ಸಮಸ್ಯೆಗಳಿಗೆ ಪರಿಹಾರವನ್ನೂ ಕೇಳುತ್ತಾನೆ ಎಂಬುದನ್ನು ನೋಡಿದ್ದೇವೆ. ಅದೇ ರೀತಿ ನಾವು ಕೂಡ ನಮ್ಮ ಜೀವನದಲ್ಲಿ ಬರುವ ಸಮಸ್ಯೆಗಳು ಮತ್ತು ತೊಂದರೆಗಳಿಗಾಗಿ ಭಗವಂತನ ಶರಣಾಗತಿಯನ್ನು ಪಡೆಯಬೇಕು ಮತ್ತು ಶ್ರೀಮದ್ ಭಗವದ್ಗೀತೆಯ ಈ ದಿವ್ಯಜ್ಞಾನದಿಂದ ತೋರಿಸಿದ ಮಾರ್ಗದಲ್ಲಿ ನಡೆದು ನಮ್ಮ ಜೀವನವನ್ನು ಯಶಸ್ವಿಗೊಳಿಸಬೇಕು.
ಕೆಲವು ಜನರು ಭಗವದ್ಗೀತೆಯು ಕೇವಲ ಹಿಂದೂ ಧರ್ಮದ ಗ್ರಂಥ ಎಂದು ಹೇಳುತ್ತಾರೆ. ಆದರೆ ಭಗವಂತನೇ ಸ್ವತಃ ಹೇಳಿದ್ದಾನೆ, ಯಾವುದೇ ವ್ಯಕ್ತಿ ಜಾತಿ ಮತ್ತು ಧರ್ಮದಿಂದ ಅಲ್ಲ, ಬದಲಿಗೆ ಗುಣಗಳು ಮತ್ತು ಆಚರಣೆಯಿಂದ ಬ್ರಾಹ್ಮಣನಾಗುತ್ತಾನೆ. ಆದ್ದರಿಂದ ಶ್ರೀಮದ್ ಭಗವದ್ಗೀತೆಯ ದಿವ್ಯಜ್ಞಾನಕ್ಕೆ ಪರಮಾತ್ಮನಲ್ಲಿ ನಂಬಿಕೆಯಿಡುವ ಪ್ರತಿಯೊಬ್ಬ ಮನುಷ್ಯನಿಗೂ ಹಕ್ಕಿದೆ. ಮಿತ್ರರೇ, ಇಂದಿನ ಈ ಜಗತ್ತು ಕರ್ಮಭೂಮಿಯಾಗಿದೆ ಮತ್ತು ಪರಿಶ್ರಮದ ಸಿದ್ಧಾಂತವು ಎಲ್ಲರಿಗೂ ಒಂದೇ ಆಗಿದೆ. ಆದ್ದರಿಂದ ನೀವೆಲ್ಲರೂ ಈ ಗೀತಾ ಜ್ಞಾನವನ್ನು ಪದೇ ಪದೇ ಕೇಳಿ, ಎಲ್ಲಾ ವಯೋಮಾನದ ಪುರುಷರು ಮತ್ತು ಮಹಿಳೆಯರಿಗೆ ಕೇಳಿಸಿ. ಇದರಿಂದ ನೀವು ನಿಮ್ಮ ಕರ್ಮಸ್ಥಳದ ಅರ್ಜುನರಾಗಿ ನಿಮ್ಮ ಜೀವನದ ಗುರಿಯನ್ನು ಸಾಧಿಸಬಹುದು. ಮಿತ್ರರೇ, ಶ್ರೀಮದ್ ಭಗವದ್ಗೀತೆಯ ಈ ಅಧ್ಯಾಯದಿಂದ ನೀವು ಏನನ್ನು ಕಲಿತಿರಿ ಎಂಬುದನ್ನು ನಮಗೆ ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಗಂಟೆಯನ್ನು ಒತ್ತಿ. ಭಗವಾನ್ ಶ್ರೀಕೃಷ್ಣನು ನಿಮ್ಮನ್ನು ಸದಾ ಸಂತೋಷವಾಗಿರಿಸಲಿ. ಜೈ ಶ್ರೀ ರಾಧೆ ಕೃಷ್ಣ, ರಾಧೆ ರಾಧೆ.